ಅದನ್ನ ಮುಂದೂಡಿಕೆ ಮಾಡುವ ಸಾಧ್ಯತೆ ಇದೆ. ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭ ಆಗಬೇಕಾಗಿತ್ತು, ಅಂದ್ರೆ ಈ ತಿಂಗಳಿಂದಲೇ ಆರಂಭ ಆಗಬೇಕಾಗಿತ್ತು, ಅದು ಆಲ್ಮೋಸ್ಟ್ ಮುಂದೂಡಿಕೆ ಆಗ್ತಾ ಇದೆ. ಯಾಕೆ ಅನ್ನೋದನ್ನ ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ. ಜಾತಿ ಸಮೀಕ್ಷೆ ಬಹುತೇಕ ಮುಂದೂಡಿಕೆ ಆಗೋದು ಫಿಕ್ಸ್. ಎಲ್ಲವೂ ಅಂದುಕೊಂಡಂಗಾಗಿದ್ರೆ ಇದೇ ತಿಂಗಳ ಇಪ್ಪತ್ತೆರಡರಿಂದ ಆರಂಭ ಆಗಬೇಕಾಗಿತ್ತು ಈ ಜಾತಿ ಸಮೀಕ್ಷೆ. ಆದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿಯ ಜಟಾಪಟಿ ಇನ್ನೂ ಕೂಡ ನಿಂತಿಲ್ಲ. ಸರ್ಕಾರದಲ್ಲೂ ಜಾತಿ ಗಣತಿ ವಿಚಾರದಲ್ಲಿ ಭಾರಿ ಗೊಂದಲಗಳಿದ್ದಾವೆ. ಹೊಸ ಜಾತಿಗಳ ಸೇರ್ಪಡೆಗೆ ಸಚಿವ ಸಂಪುಟದಲ್ಲಿ ಅಸಮಾಧಾನ ವ್ಯಕ್ತವಾಗ್ತಾ ಇದ್ದು, ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಗಮನಕ್ಕೆ ಕೆಲ ಸಚಿವರು ಇದನ್ನ ತಂದಿದ್ದಾರೆ. ಮುನ್ನೂರ ಮೂವತ್ತೊಂದಕ್ಕೂ ಹೆಚ್ಚುವರಿ ಜಾತಿಗಳ ಸೇರ್ಪಡೆ ಆಗಿರೋದ್ರಿಂದ ಗೊಂದಲಗಳು ಬಗೆಹರಿತಾ ಇಲ್ಲ. ಜಾತಿ ಗಣತಿ ಸಮೀಕ್ಷೆ ಮುಂದೂಡುವಂತೆ ಕೆಲ ಸಚಿವರುಗಳು ಪಟ್ಟು ಹಿಡಿದಿದ್ದಾರೆ. ಜಾತಿ ಗಣತಿ ಬಗ್ಗೆ ಮತ್ತೆ ಸಭೆ ನಡೆಸೋಕೆ ಕೂಡ ಸಚಿವರು ಮುಂದಾಗಿದ್ದು, ಸಚಿವರಾದ M B Patil, Ishwar Khandre, Byrathi Suresh, ಸಚಿವ ಸಚಿವ Santhosh Lad, ಮುನಿಯಪ್ಪ, ಮಹದೇವಪ್ಪ ಅವರ ಜೊತೆಗೆ ಸಭೆ ಮತ್ತೆ ಮಾಡ್ತಾರೆ. ಗೊಂದಲ ನಿವಾರಣೆಗಾಗಿ ಮತ್ತೆ ಇಷ್ಟು ಜನ ಸಿಎಂರನ್ನ ಭೇಟಿ ಆಗ್ತಾರೆ ಸಚಿವರುಗಳು. ಸಮೀಕ್ಷೆ ಬಗ್ಗೆ ಜಾತಿಯಲ್ಲಷ್ಟೇ ಅಲ್ಲ, ಸರ್ಕಾರದಲ್ಲೂ ಕೂಡ ಗೊಂದಲಗಳಿದ್ದಾವೆ. ಒಂದು ಕಡೆ ಲಿಂಗಾಯತ, ಅದು ಧರ್ಮವ ಜಾತಿಯ ಅಂತ, ಮತ್ತೊಂದು ಈಗ ಬೇರ್ಪಟ್ಟಿರುವ ಜಾತಿಗಳು, ಹೊಸ ಹೊಸ ಜಾತಿಗಳು ಅಂತ ಪರಿಗಣನೆ ಮಾಡಿದಾರಲ್ಲ, ಅದು ಯಾವ್ದಕ್ಕೆ ಆಡ್ ಮಾಡೋದು, ಹಿಂಗೆ ವಿಪರೀತ ಕನ್ಫ್ಯೂಷನ್ಸ್ ಇದಾವೆ. ಈಗ ನೋಡಿದ್ರೆ ಇವ್ರು ಇದೇ ತಿಂಗಳು ಕೊನೆಯಲ್ಲಿ ಅಂದ್ಬಿಟ್ಟಿದ್ರು ಸಿದ್ದರಾಮಯ್ಯ, ಮೀಡಿಯಾ ಅನೌನ್ಸ್ ಕೂಡ ಮಾಡಿದ್ರು. ಬಟ್ ಅದು ಇನ್ನೊಂದಷ್ಟು ದಿನಗಳ ಕಾಲ ಮುಂದೂಡಿಕೆ ಆಗೋ ಸಾಧ್ಯತೆ ಇದೆ. ಇಲ್ಲ ಅಂತ ಹೇಳಿದ್ರೆ ಅವ್ರು ಮಾಡಿಯೂ ಕೂಡ ಪ್ರಯೋಜನ ಇಲ್ಲ. ಈ ಗೊಂದಲಗಳ ನಡುವೆ ನೀವು ಮನೆಗೆ ಗಣತಿ ಮಾಡೋಕೆ ಟೀಚರ್ಸ್ ಗಳನ್ನ ಕಳಿಸ್ತೀರಿ ಅಂದ್ರೆ ಒಬ್ಬೊಬ್ರು ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅಗೇನ್ ಸೈಂಟಿಫಿಕ್ ಆಗಿರ್ಲಿಲ್ಲ ನಿಮ್ಮ ಸ್ಯಾಂಪಲ್ ಕಲೆಕ್ಷನ್ ಅಂತ ಹಳೆ ರಿಪೋರ್ಟ್ ಅಲ್ಲಿ ಬಂದಿತ್ತಲ್ಲ, ಅದೇ ಗೋಳು ಇಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಮೊದಲು ಗೊಂದಲಗಳ ನಿವಾರಣೆ ಆಗ್ಬೇಕು. ಏನೇನ್ ಕನ್ಫ್ಯೂಷನ್ಸ್ ಇದೆ ನಿಮ್ ನಿಮ್ಮ ಸಮುದಾಯದ ಜನರಿಗೆ ನೀವು ಯಾವ ಕಾಲಮ್ ಅಲ್ಲಿ ಏನ್ ಹಾಕಿಸ್ಬೇಕು ಅಂತ ಫಸ್ಟ್ ಕ್ಲಾರಿಟಿ ಕೊಡಿ, ಒಂದು ಪ್ರೆಸ್ ಬ್ರೀಫಿಂಗ್ ಮಾಡಿ. ಮಾಧ್ಯಮ ಪ್ರಕಟಣೆ ಆದ ನಂತರ ಜನರಿಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಆದ ನಂತರ ನೀವು ಈ ಗಣತಿ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ. ಇಲ್ಲ ಅಂತ ಹೇಳಿದ್ರೆ ಅಗೇನ್ ಸುಮ್ನೆ ನೀರಲ್ಲಿ ಹೋಮ, ಹಣ ಇಲ್ಲ. ಅವಾಗಿಂದ ಇನ್ನೂರೈವತ್ತು ಕೋಟಿ, ಈಗೊಂದು ನಾನೂರೈವತ್ತು ಕೋಟಿಯಲ್ಲೇ ಮಾಡ್ತಾ ಇದ್ದೀರಿ. ನೀರಲ್ಲಿ ಹೋಮ ಮಾಡ್ದಂಗ ಆಗುತ್ತೆ. ಒಂದು ಸಮುದಾಯದ ರಾಜಕೀಯ ನಾಯಕರುಗಳಲ್ಲಿ ಗೊಂದಲ ಇದೆ, ಸರ್ಕಾರದಲ್ಲಿ ಗೊಂದಲ ಇದೆ, ಮತ್ತು ಆ ಸಮುದಾಯದ ಮಠಾಧೀಶರಲ್ಲಿ ಗೊಂದಲ ಇದೆ. ನಿಮ್ಮೆಲ್ಲರ ಗೊಂದಲ ಜನರಲ್ಲೂ ಕೂಡ ಇದೆ. ಹಾಗಾಗಿ ಒಂದು ತೀರ್ಮಾನಕ್ಕೆ ಬನ್ನಿ. ಜಾತಿ ಗಣತಿಯ ಜಟಾಪಟಿ ಯಾವ ಹಂತಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಮಠಾಧೀಶರು ಒಂದ್ ಹೇಳ್ತಾರೆ, ಲಿಂಗಾಯತ ಎಕ್ಸಾಂಪಲ್ ಲಿಂಗಾಯತರಂತ ತಗೊಳ್ಳಿ, ಅವ್ರಿಗೆ ಯಾವ ಧರ್ಮಕ್ಕೆ ಧರ್ಮ ಅನ್ನೋ ಕಾಲಮ್ದಲ್ಲಿ ಏನ್ ಬರೆಸ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಗೊಂದಲಗಳಿದಾವೆ. ಜಾತಿಲಿ ಏನ್ ಬರೆಸ್ಬೇಕು, ಉಪಜಾತಿಲಿ ಏನ್ ಬರೆಸ್ಬೇಕು, ಇದು ಮತ್ತೊಂದ್ ಕಡೆ ಬರೀ ಲಿಂಗಾಯತರದ್ ಮಾತ್ರ ಅಲ್ಲ, ಜಾತಿ ಗಣತಿಗೆ ಲಿಂಗಾಯತ ಸಚಿವರು ಭಾರಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಸಚಿವ ಸಂಪುಟ ಸಭೆಯಲ್ಲಿ ಲಿಂಗಾಯತ ಸಚಿವರ ಆಕ್ಷೇಪ ಜೋರಾಗ್ತಾ ಇದ್ದು, ಲಿಂಗಾಯತ ಸಮುದಾಯದಲ್ಲಿ ಭಾರಿ ಗೊಂದಲಗಳು ಸೃಷ್ಟಿಯಾಗಿದೆ. ಈಗ ಲಿಂಗಾಯತ ಸಮುದಾಯದಲ್ಲಿ ಭಾರಿ ಗೊಂದಲ ಸೃಷ್ಟಿಯಾಗಿದೆ. ನಮ್ಮ ಮಠಾಧೀಶರು ಮುಖಂಡರು ಆಕ್ಷ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಸದ್ಯಕ್ಕೆ ಸ್ವಲ್ಪ ದಿನಗಳ ಕಾಲ ಮುಂದೂಡಿಕೆ ಮಾಡಿ ಅಂತ ಸಿದ್ದರಾಮಯ್ಯ ಅವರಿಗೆ ಸಲಹೆ ಕೊಡ್ತಾ ಇದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ. ಲಿಂಗಾಯತ ಸಮುದಾಯದ ರಾಜಕೀಯ ಲೀಡರ್ಸ್ಗಳು, ಸಚಿವರು, ಕಾಂಗ್ರೆಸ್ ಪಕ್ಷದವರೇ ಸಲಹೆ ಕೊಡ್ತಾ ಇದ್ದಾರೆ. ನೋಡಿ ಸರ್, ನಮ್ಮದು ಧರ್ಮ ಅನ್ನೋ ಕಾಲಮ್ನಲ್ಲಿ ಏನ್ ಹಾಕ್ಬೇಕು, ಜಾತಿ ಅಂತ ಬಂದಾಗ ಏನು, ಇದ್ರ ಬಗ್ಗೆ ಗೊಂದಲಗಳು ಇನ್ನೂ ಕೂಡ ಇತ್ಯರ್ಥ ಆಗಿಲ್ಲ. ಹಾಗಾಗಿ ತರಾತುರಿಯಲ್ಲಿ ಈಗ ಇಪ್ಪತ್ತೆಂಟು ಅಂದ್ರೆ ಇಪ್ಪತ್ತೆಂಟನೇ ತಾರೀಕೆ ಮಾಡ್ ಮಾಡೋದೇನ್ ಬೇಡ, ಸ್ವಲ್ಪ ಮುಂದೂಡಿಕೆ ಮಾಡಿ ಅಂತ ಇದ್ದಾರೆ. ಇದು ಮುಂದೂಡಿಕೆ ಆಗೋದು ಬಹಳ ಸೂಕ್ತ. ಇವರಲ್ಲಿರುವಂತಹ ಸಮಸ್ಯೆಗಳು, ಗೊಂದಲಗಳು ಬಗೆಹರಿಯದೆ ನೀವು ಇಪ್ಪತ್ತೆಂಟನೇ ತಾರೀಕೆ ಆಗ್ಬೇಕು ಅಂತ ನಿಂತ್ಕೊಬಿಟ್ರೆ ಹಾಕ್ತಾ ಇರುವ ದುಡ್ಡು ಈಗೇನು ಇನ್ನು ನಾನೂರೈವತ್ತು ಕೋಟಿ ಖರ್ಚು ಮಾಡ್ತೀವಿ ಅಂತ ಇದ್ದೀರಲ್ಲ, ನೀರು ಪೋಲಾಗುತ್ತೆ, ನೀರಲ್ಲಿ ಹೋಮ ಮಾಡ್ದಂಗಾಗುತ್ತೆ. ನಾನೂರೈವತ್ತು ಕೋಟಿ ಹಾಗೆ ನಮ್ಮ ಟ್ಯಾಕ್ಸೇ ಅದು. ಇವರಲ್ಲಿ ಇರುವಂತಹ ಗೊಂದಲಗಳನ್ನ ಬಗೆಹರಿಸಿ ಫಸ್ಟು. ಆಯಾ ಸಮುದಾಯದ ಲೀಡರ್ಸ್ಗಳು ಮತ್ತು ಮಠಾಧೀಶರು ಎಲ್ರು ನೀವು ನಿಮ್ಮಲ್ಲೇ ಒಗ್ಗಟ್ಟಿಲ್ಲ. ಇವ್ರು ಒಂದ್ ಹೇಳಿದ್ರೆ ಅವ್ರು ಇನ್ನೊಂದ್ ಹೇಳ್ತಾರೆ. ಒಬ್ರು ವೀರಶೈವ ಅಂತ ಬರ್ಸ್ತೀವಿ ಅಂತಾರೆ, ಇನ್ನೊಬ್ರು ಲಿಂಗಾಯತರು ಅಂತಾರೆ. ಧರ್ಮ ಅಂತ ಬಂದಾಗ ಹಿಂದೂ ಬರ್ಸ್ಬೇಕಾ ಗೊತ್ತಿಲ್ಲ, ಲಿಂಗಾಯತ ಅನ್ನೋದು ಗೊತ್ತಿಲ್ಲ. ಲಿಂಗಾಯತ ವೀರಶೈವ ಅನ್ನುವಂಥದ್ದು ಒಂದು ಧರ್ಮ ಅಂತ ಕನ್ಸಿಡರ್ ಆಗಿದ್ಯಾ? ಇದು ಉತ್ತರ ಮಾತ್ರ ಯಾರು ಕೊಡ್ತಾ ಇಲ್ಲ. ಹೌದು ಅನ್ನೋದಿದ್ರೆ ಈ ಗೊಂದಲಗಳೇ ಇಲ್ಲ.
ಇದನ್ ಕನ್ಸಿಡರ್ ಆಗ್ಬೇಕಾಗಿರೋದು ಎಲ್ಲಿ? ಇದು ಯಾರು ನಿರ್ಧಾರ ತಗೊಳ್ಬೇಕು? ನೋಡಿ ಅಲ್ಲ, ಅವ್ರವ್ರೆ ಅಲ್ಲಿ ನಿಂತ್ಕೊಂಡು ಅಲ್ಲಲ್ಲೇ ಕಿರ್ಚ ಕಿರ್ಚಾಡ್ತಾರೆ, ಅರ್ಚಾಡ್ತಾರೆ, ಕಿತ್ತಾಡ್ತಾರೆ. ಇಂತ ಇಷ್ಟೊಂದು ಗೊಂದಲ ಇಟ್ಕೊಂಡು ನೀವು ಜಾತಿ ಗಣತಿ ಮಾಡ್ತೀವಿ ಅಂತ ಹೋದ್ರೆ ಆ ಸಮುದಾಯದ ಜನ ಟೀಚರ್ಸ್ಗಳು ಮನೆಗ್ ಬಂದಾಗ ನೀವ್ ಯಾವ ಜಾತಿ ಅಂತ ಕೇಳಿದಾಗ ಏನ್ ಹೇಳ್ತಾರೆ? ಹಾಗಾದ್ರೆ ಏನ್ ಹೇಳ್ಬೇಕು? ಸಾಕು ಇಲ್ಲಿ ತನಕ ಹಣ ಪೋಲಾಗಿರೋದು. ಈ ನಾನೂರ ಐವತ್ ಕೋಟಿನೂ ಹಂಗೆ ಮಾಡಕ್ ಹೋಗ್ಬಿಡಿ, ಸ್ವಲ್ಪ ದಿನಗಳ ಕಾಲ ಮುಂದೂಡಿಕೆ ಮಾಡೋದು ಬಹಳ ಸೂಕ್ತ. ಅದನ್ನೇ ಈಗೆಲ್ರೂ ಕೂಡ ಕೇಳ್ತಾ ಇರೋದು. ಬಟ್ ಅಷ್ಟ್ರೊಳಗೆ ಇತ್ಯರ್ಥ ಆಗಬೇಕು. ಇತ್ಯರ್ಥ ಆಗೋದಕ್ಕೆ ಒಂದು ಸೂಕ್ತ ವೇದಿಕೆಯನ್ನ ಕಲ್ಪಿಸ್ಕೊಳ್ಳಿ. ಇದೊಂಥರ ಇಲ್ಲ ಅಂದ್ರೆ ಕಪ್ಪ ಈ ತಕಡಿಯೊಳಗೆ ಕಪ್ಪೆಗಳನ್ನ ಕೂರಿಸ್ದಂಗ ಆಗುತ್ತೆ. ಒಂದೊಂದ್ ಕಡೆಗೆ ಜಿಗ ಜಿಗ್ದಾಡ್ತಾ ಇರ್ತವೆ ಎಲ್ಲವೂ ಕೂಡ, ಯಾವ ನೆಟ್ಟು ಕೂರಲ್ಲ ಒಂದ್ ತಕಡಿಯೊಳಗೆ. ಸೊ ಹಾಗಾಗಬಾರದು ಅಂದ್ರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸರ್ಕಾರ ಏನಿದೆ ಮತ್ತು ಆ ಅಲ್ಲಿರುವಂತಹ ಗೊಂದಲಗಳೇನಿದೆ ಇವರೆಲ್ಲರೂ ಕುತ್ಕೊಂಡು ಇತ್ಯರ್ಥ ಮಾಡ್ಕೋಬೇಕು. ಅಂಡ್ ಒಬ್ರು ಸಭೆ ಮಾಡ್ತಾರೆ ಅಂದ್ರೆ ಇನ್ನೊಬ್ರು ಬರದೇ ಇಲ್ಲ, ಗೈರಾಗ್ತಾರೆ ಅದಕ್ಕೆ. ಮತ್ತೆ ಸಭೆ ಮಾಡಿ ಏನ್ ಪ್ರಯೋಜನ? ಮಠಾಧೀಶರು ನಿಮ್ಮಲ್ಲೇ ಗುಂಪು ಒಂದು ಒಗ್ಗಟ್ಟಿಲ್ಲ, ನಿಮ್ ನಿಮ್ಮಲ್ಲೇ ಗುಂಪುಗಳಾಗಿದ್ದಾವೆ. ಇನ್ನಿವುಗಳು ಸಮುದಾಯದ ಜನರಿಗೆ ಏನನ್ನ ಹೇಳ್ಕೊಡ್ತಿರೋ ಅರ್ಥ ಆಗ್ತಾ ಇಲ್ಲ. ಜಾತಿ ಗಣತಿ ಬಹುತೇಕ ಮುಂದೂಡಿಕೆ ಆಗೋದು ಫಿಕ್ಸ್ ಅಂತ ಇದ್ದಾರೆ. ಇಪ್ಪತ್ತೆಂಟನೇ ತಾರೀಕಿನಿಂದ ಆಗಬೇಕಿತ್ತು ಎಲ್ಲವೂ ಕೂಡ ಅಂದ್ಕೊಂಡಂಗಾದ್ರೆ. ಓಕೆ, ಇದು ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ? ಪೋಸ್ಟ್ಪೋನ್ ಆಗೋದಂತೂ ಬಹುತೇಕ ಫಿಕ್ಸ್, ಬಟ್ ಯಾವಾಗ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದ್ರ ಅಪ್ಡೇಟ್ ಆ ಕ್ಷಣ ಕ್ಷಣಕ್ಕೂ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ. ಇದೇ ತಿಂಗಳು ಇಪ್ಪತ್ತೆಂಟರಿಂದ ಜಾತಿ ಗಣತಿ ಅಂತ ಸಿದ್ದರಾಮಯ್ಯ ಹೇಳಿದ್ರು. ಬಟ್ ಆ ಧರ್ಮದ ಕಾಲಮ್ನಲ್ಲಿ ಏನ್ ಬರೆಸ್ಬೇಕು, ಜಾತಿ ಅನ್ನೋದ್ರಲ್ಲಿ ಏನ್ ಬರೆಸ್ಬೇಕು ಅನ್ನೋದ್ರ ಬಗ್ಗೆ ಆ ಸಮುದಾಯದ ನಾಯಕರುಗಳೇ ತೀರ್ಮಾನ ಮಾಡಿಲ್ಲ. ಎಕ್ಸಾಂಪಲ್ ಲಿಂಗಾಯತ, ಲಿಂಗಾಯತದಲ್ಲಿ ವಿಪರೀತ ಗೊಂದಲಗಳಿದಾವೆ. ಓಕೆ, ಹೆಚ್ಚಿನ ಮಾಹಿತಿನ ನನ್ನ ಕಲೀಗ್ ಮಾರುತಿ ನೀಡ್ತಾರೆ. ಮಾರುತಿ, ಈಗ ಇಪ್ಪತ್ತೆಂಟರಿಂದ ಆರಂಭ ಆಗ್ಬೇಕಿತ್ತು, ಎಲ್ಲವೂ ಕೂಡ ಅಂದ್ಕೊಂಡಂಗ ಆಗಿದ್ರೆ ಗಣತಿ ಏನ್ ಪೋಸ್ಟ್ಪೋನ್ ಮಾಡ್ಬೋದಾ?
ವಿದ್ಯಾ, ಬಹುತೇಕ ಇವತ್ತು ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಇನ್ನಷ್ಟು ದಿನಗಳ ಕಾಲ ಪೋಸ್ಟ್ಪೋನ್ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಒಂದು ರೀತಿ ಬಹಳಷ್ಟು ಕೆಟ್ಟ ಹೆಸರು ಬರುತ್ತೆ ಅನ್ನುವಂತಹ ಒಂದು ಚರ್ಚೆಗಳು ಆಗಿರುವಂತದ್ದು. ಅದರಲ್ಲೂ ಸ್ವತಃ ಮುಖ್ಯಮಂತ್ರಿ Siddaramaiah ಅವರೇ ಈ ವಿಚಾರವನ್ನ ಆ ಕ್ಯಾಬಿನೆಟ್ ಅಜೆಂಡಾ, ಇದು ಅಧಿಕೃತವಾಗಿ ಕ್ಯಾಬಿನೆಟ್ ಅಲ್ಲಿ ಇದ್ದಂತಹ ಅಜೆಂಡಾದ ವಿಚಾರಗಳು ಕಂಪ್ಲೀಟ್ ಆದ ತಕ್ಷಣ ಮುಖ್ಯಮಂತ್ರಿ Siddaramaiah ಅವರು ಹೇಳಿರುವಂತದ್ದು, ರಾಜ್ಯಾದ್ಯಂತ ಜಾತಿ ಗಣತಿ ಬಗ್ಗೆ ಬಹಳಷ್ಟು ಬೇರೆ ಬೇರೆ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಎಲ್ಲ ಒಂದ್ ಕಡೆ ಕೆಲವೊಂದಷ್ಟು ಸಮುದಾಯಗಳಿಂದ, ಕೆಲವೊಂದಷ್ಟು ಜಾತಿಗಳಿಂದ ನೇರವಾಗಿ ಅಸಮಾಧಾನ ಮತ್ತೆ ಆಕ್ರೋಶ ಆಕ್ರೋಶಗಳು ವ್ಯಕ್ತವಾಗ್ತದೆ. ಹೀಗಾಗಿ ಆಯಾ ಸಮುದಾಯಗಳನ್ನ ಸಮುದಾಯಗಳನ್ನ ಮನವೊಲಿಸುವಂತ ಒಂದು ಕೆಲಸ ಯಾರು ಮಾಡಬೇಕು ಅನ್ನುವಂತ ಒಂದು ಪ್ರಶ್ನೆಯನ್ನ ಮುಖ್ಯಮಂತ್ರಿ Siddaramaiah ಅವರು ಕ್ಯಾಬಿನೆಟ್ ಮುಂದೆ ಇಟ್ಟಿರುವಂತದ್ದು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ Siddaramaiah ಅವರು ಇಟ್ಟಂತಹ ಪ್ರಶ್ನೆಗೆ ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ, MB Patil ಅವರು ಮಾತಾಡಿದ್ದಾರೆ, Ishwar Khandre ಅವರು ಮಾತಾಡಿದ್ದಾರೆ. ಬಹುತೇಕ ಎಲ್ಲಾ ಸಚಿವರು ಕೂಡ ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಏಕಾಏಕಿ ನಾವು ಸರ್ವೆ ಮಾಡುವಂತ ಒಂದು ಸಂದರ್ಭದಲ್ಲಿ ಈಗ ಇರುವಂತಹ ಗೊಂದಲಗಳನ್ನ ಮುಂದುವರಿಸಿದ್ದೆ ಆದ್ರೆ ಬಹು ಇದನ್ನ ಬಿಜೆಪಿ ಬಹಳಷ್ಟು ದೊಡ್ಡ ಮಟ್ಟದ ಒಂದು ಅಸ್ತ್ರವನ್ನಾಗಿ ಬಳಕೆ ಮಾಡ್ಕೊಳ್ಳುತ್ತೆ ಅಂತ, ಅದು ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು. ಹೀಗಾಗಿ ಆ ಅಸ್ತ್ರಗಳು ಅವ್ರ ಕೈಗೆ ಸಿಗದೇ ಇರುವಂತಹ ಒಂದು ರೀತಿಯಲ್ಲಿ ನಾವು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕು, ಒಂದಷ್ಟು ಆ ಮಾರ್ಪಾಡುಗಳನ್ನ ಮಾಡಿಕೊಂಡು ನಾವು ಸರ್ವೆಯನ್ನ ಮಾಡ್ಬೇಕು ಅನ್ನುವಂತ ಒಂದು ಸಲಹೆಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಈಗ ನೇರವಾಗಿ ಅಸಮಾಧಾನ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು ವೀರಶೈವ ಲಿಂಗಾಯತ ಸಮುದಾಯ. ಅದರಲ್ಲಿ ಜಾತಿಗಳು ಎಷ್ಟಾದ್ರೂ ಇರ್ಲಿ, ಉಪಜಾತಿಗಳು ಎಷ್ಟಾದ್ರೂ ಇರ್ಲಿ, ಆದ್ರೆ ಧರ್ಮದ ಕಾಲಮಲ್ಲಿ ಏನ ಯಾವ ಹೆಸರನ್ನ ಪ್ರಸ್ತಾಪ ಮಾಡ್ಬೇಕು? ಹಿಂದೂ ಅಂತ ಮೆನ್ಷನ್ ಮಾಡ್ಬೇಕಾ, ವೀರಶೈವ ಲಿಂಗಾಯತ ಅಂತ ಮೆನ್ಷನ್ ಮಾಡ್ಬೇಕಾ, ಇನ್ನೊಬ್ರು ಮತ್ತೊಬ್ರು ಇನ್ನೇನೋ ಹೇಳ್ತಾರೆ. ಇದು ಸರ್ಕಾರದ
ಮಾರುತಿ, ನಿಮ್ ಧ್ವನಿ ಕೇಳಿಸ್ತಿಲ್ಲ, ಪುನಃ ಪ್ರಯತ್ನ ಪಡ್ತೀವಿ ನಿಮ್ಮನ್ನ ಕನೆಕ್ಟ್ ಮಾಡ್ಕೊಳಕ್ಕೆ. ಇದೀಗ ಜಾತಿ ಗಣತಿ ಬಹುತೇಕ ಫಿಕ್ಸ್ ಆಗೋದು, ಅಂದ್ರೆ ಬಹುತೇಕ ಮುಂದೂಡಿಕೆ ಆಗೋದು ಫಿಕ್ಸ್ ಅಂತ ಹೇಳ್ತಾ ಇದ್ದಾರೆ. ಕಾರಣ ಆ ಲಿಂಗಾಯತ ಸೇರಿದಂತೆ ಇನ್ನೂ ಹಲವು ಜಾತಿಗಳ ವಿಚಾರದಲ್ಲಿ ಎಲ್ಲಿ ಏನ್ ಬರ್ಸ್ಬೇಕು, ಯಾವ ಕಾಲಮಿಗೆ ಏನ್ ಹಾಕಿಸ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅವ್ರುಗಳಿಗೆ. ಆ ಇನ್ನು ಸಮುದಾಯದಲ್ಲಿ ಗೊಂದಲಗಳಿದ್ದಾವೆ, ಹಾಗಾಗಿ ಮುಂದೂಡಿಕೆ ಮಾಡೋದು ಬಹುತೇಕ ಫಿಕ್ಸ್ ಅಂತ ಇದ್ದಾರೆ. ಜನಸಾಮಾನ್ಯರಲ್ಲೂ ಕೂಡ ಅದೇ ಇರೋದು ನೋಡಿ. ಟ್ಯಾಕ್ಸ್ ಹಣನ ಬೇಕಾಬಿಟ್ಟಿ ನೀರ್ ಚಲ್ದಂಗ್ ಚೆಲ್ಬೇಡ್ರಿ. ನಾನೂರ ಐವತ್ತು ಕೋಟಿ ಹುಡುಗಾಟದ ಮಾತಲ್ಲ. ಈ ಕಡೆ ಅಭಿವೃದ್ಧಿ ಆಗ್ತಾ ಇರೋದು ಅಷ್ಟರಲ್ಲೇ ಇದೆ. ಬೆಂಗಳೂರಲ್ಲಿ ಗುಂಡಿ ಬಿದ್ದಿದ್ದಾವೆ, ಮತ್ತೆ ಇನ್ನೂರೈವತ್ತು ಕೋಟಿ ವೇಸ್ಟ್, ಈಗ ನಾನೂರೈವತ್ತು ಕೋಟಿ ಅಂತ ಇದ್ದೀರಿ. ಹಾಗೇನ್ ಸಂಪರ್ಕಕ್ಕೆ ನನ್ನ ಕಲೀಗ ಮಾರುತಿ ಸಿಕ್ಕಿದ್ದಾರೆ. ಗೋ ಇಟ್ ಕಾಲ್ ಮಾರುತಿ.
ಇಲ್ಲ, ಇಲ್ಲಿ ಗೊಂದಲ ಇರೋದು ಸರ್ಕಾರದ ಮಟ್ಟದಲ್ಲಿ ಅಲ್ಲ, ಆಯಾಯ ಸಮುದಾಯಗಳ ಸಮುದಾಯ ಸಮುದಾಯದ ಸಭೆ ಆ ಮುಖಂಡರುಗಳಲ್ಲಿ ಬಹಳಷ್ಟು ದೊಡ್ಡ ಮಟ್ಟದ ಒಂದು ಗೊಂದಲಗಳು ಆಗಿದೆ. ಅದರಲ್ಲಿ ನಾವು ನೇರವಾಗಿ ಹೇಳೋದಾದ್ರೆ ಈಗ ವೀರಶೈವ ಮತ್ತೆ ಲಿಂಗಾಯತ ಮಹಾಸಭಾ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ಆ ಧರ್ಮದ ಕಾಲಂ ಅಂತ ಬಂದಾಗ ಜಾತಿ ಮತ್ತೆ ಉಪಜಾತಿಗಳ ಹೆಸರುಗಳನ್ನ ಬರೀತ್ರು, ಆದ್ರೆ ಧರ್ಮದ ಕಾಲಂ ಅಂತ ಬಂದಾಗ ವೀರಶೈವ ಲಿಂಗಾಯತ ಅನ್ನುವಂಥದ್ದನ್ನ ಬರಿಬೇಕು ಅಂತ. ಇದಕ್ಕೆ ಕೆಲವರು ಆಕ್ಷೇಪ ಇದೆ, ಲಿಂಗಾಯತ ವೀರಶೈವ ಅಂತ ಬರ್ಸ್ಬೇಕು ಅಂತ. ಇನ್ನು ಕೆಲವರು ಹೇಳ್ತಾರೆ, ಪಂಚಮಸಾಲಿಗಳು ಹೇಳ್ತಾ ಇದ್ದಾರೆ, ನಾವು ಧರ್ಮದ ಕಾಲಮಲ್ಲಿ ಹಿಂದೂ ಅಂತ ಬರ್ಸೋಣ, ಜಾತಿಯ ಕಾಲಮಲ್ಲಿ ಪಂಚಮಸಾಲಿ ಅಂತ ಬರ್ಸೋಣ, ಉಪಜಾತಿಯ ಕಾಲಮಲ್ಲಿ ನಾವು ಯಾವ ರೀತಿಯಾಗಿ ರೂಢಗತ ರೂಢಿಗತವಾಗಿ ಕರೆಸ್ಕೊಂಡು ಬಂದಿದೀವೋ ಆ ಹೆಸರನ್ನ ಮೆನ್ಷನ್ ಮಾಡುವಂತಹ ಒಂದು ಕೆಲಸವನ್ನು ಮಾಡೋಣ ಅಂತ. ಇದು ಕೇವಲ ಎಲ್ಲೋ ಒಂದು ವಿಧಾನಸಭಾ ಕ್ಷೇತ್ರಕ್ಕೋ ಒಂದು ತಾಲೂಕಿಗೋ ಒಂದು ಜಿಲ್ಲೆಗೋ ಸೀಮಿತವಾಗಿ ಈ ಸಮಸ್ಯೆ ಇದ್ದಿದ್ರೆ ಸಿದ್ದರಾಮಯ್ಯ ಆಗಿರ್ಬೋದು, ಇಡೀ ಸಚಿವ ಸಂಪುಟ ಸಭೆ ಇವತ್ತು ಇಷ್ಟು ಸುದೀರ್ಘವಾಗಿ ಈ ವಿಚಾರದ ಬಗ್ಗೆ ಚರ್ಚೆ ಮಾಡ್ತಾ ಇರ್ಲಿಲ್ಲ. ಆದ್ರೆ ಆ ಇಡೀ ರಾಜ್ಯಾದ್ಯಂತ ಈ ವಿಚಾರ ಚರ್ಚೆಯಲ್ಲಿರುವಂತದ್ದು, ಇಡೀ ರಾಜ್ಯದಲ್ಲಿರುವಂತಹ ಲಿಂಗಾಯತ ಮತ್ತೆ ವೀರಶೈವ ಸಮುದಾಯದ ಮುಖಂಡರುಗಳು ಹೇಳ್ತಿದ್ದಾರೆ, ಆ ಸಾಮಾನ್ಯ ಜನರು ಮಾತಾಡ್ತಾ ಇದ್ದಾರೆ, ಬಹಳಷ್ಟು ಗೊಂದಲಗಳು ಈ ಸರ್ವೆಯಿಂದ ಉದ್ಭವ ಆಗ್ತಾ ಇದಾವೆ. ಹೀಗಾಗಿ ಸರ್ವೆ ಆರಂಭಕ್ಕೂ ಮೊದಲೇ ಯಾವೆಲ್ಲ ಗೊಂದಲಗಳು ಇದಾವೋ ಆ ಗೊಂದಲಗಳನ್ನ ಮೊದಲು ಬಗೆಹರಿಸ್ಕೊಳ್ಳೋಣ ಅನ್ನುವಂತ ಒಂದು ಸಲಹೆಯನ್ನ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಬಂದಿರುವಂತದ್ದು. ಅದ್ರ ಜೊತೆಗೆ ಯಾರೆಲ್ಲ ಕನ್ವರ್ಟ್ ಆಗಿದಾರೋ, ಬಹುತೇಕ ಆ ಎಲ್ಲಾ ಜಾತಿಗಳಿಂದಲೂ ಕೂಡ ಅಲ್ಪ ಸ್ವಲ್ಪ ಜನ ಕನ್ವರ್ಟ್ ಆಗಿದ್ದಾರೆ. ಅವರು ಇಲ್ಲಿವರೆಗೂ ಕೂಡ ಹಿಂದೂ ಧರ್ಮ ಅನ್ನುವಂತಹ ಹೆಸರನ್ನ ಮೆನ್ಷನ್ ಮಾಡಿದಾರ, ಇಲ್ಲ ಈಗ ಅವರು ಯಾವ ಧರ್ಮದ ಅಡಿಯಲ್ಲಿ ಬರ್ಬೇಕು, ಯಾವ ಧರ್ಮದ ಕಾಲಮಲ್ಲಿ ಅವರು ಮೆನ್ಷನ್ ಮಾಡ್ಬೇಕು, ಅವ್ರಿಗೆ ಮುಂದೆ ಒಂದ್ ವೇಳೆ ಈ ಸರ್ವೆಯಿಂದ ಬರುವಂತಹ ರಿಪೋರ್ಟ್ ಇಂದ ಅವ್ರಿಗೆ ತಮ್ಮ ಹಳೆಯ ಧರ್ಮವನ್ನ ಕಳ್ಕೊಂಡು ಹೊಸ ಧರ್ಮದ ಮೇಲೆ ಮೀಸಲಾತಿನೋ ಶೈಕ್ಷಣಿಕವೋ ಸಾಮಾಜಿಕವಾಗಿಯೋ ಸಿಗುವಂತಹ ಸೌಲಭ್ಯಗಳು ಸಿಗ್ತವ? ಈ ಎಲ್ಲಾ ಗೊಂದಲಗಳು ಕೂಡ ಇರೋದ್ರಿಂದ ಇವತ್ತು ನಡೆದಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಈ ಗೊಂದಲಗಳನ್ನ ಬಗೆಹರಿಸುವ ಸಲುವಾಗಿ ಆ ದಲಿತ ಕ್ರಿಶ್ಚಿಯನ್, ಆ ಮುಸ್ಲಿಂ, ಆ ದಲಿತ Christian, Vokkaliga Christian, Kuruba Christian, Lingayat Christian, ಈ ರೀತಿ ಬೇರೆ ಬೇರೆ ರೀತಿಯಾದಂತಹ ಒಂದು ಹೆಸರುಗಳು ಕೂಡ ಮೆನ್ಷನ್ ಆಗಿರೋದ್ರಿಂದ ಅದನ್ನ ಸರಳೀಕರಣ ಮಾಡ್ಬೇಕು. ಜನರಲ್ಲಿ ಮೊದಲು ಗೊಂದ ಏನ್ ಗೊಂದಲಗಳಿದಾವೋ ಆ ಗೊಂದಲಗಳನ್ನ ಬಗೆಹರಿಸುವಂತ ಒಂದು ಕೆಲಸ ಮಾಡ್ಬೇಕು. ತದ ಬಳಿಕ ಸರ್ವೆ ಕೆಲಸವನ್ನ ಸರ್ವೆ ಕೆಲಸಕ್ಕೆ ಮುಂದಾಗೋಣ ಅನ್ನುವಂತ ಒಂದು ಸಲಹೆಗಳನ್ನ ಕೊಟ್ಟಿರುವಂತದ್ದು. ಹೀಗಾಗಿ ಈಗ ಮುಖ್ಯಮಂತ್ರಿ ಆ ಸಚಿವರಾದಂತಹ ಎಚ್ ಕೆ ಪಾಟೀಲ್ ಹಾಗೂ D C M D K Shivakumar, ಉಪಮುಖ್ಯಮಂತ್ರಿ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ವಿಧಾನಸೌಧದಲ್ಲಿ ಸಭೆ ನಡೀತಾ ಇದೆ. ಈ ಸಭೆಗೆ ಬಹುತೇಕ
ಓಕೆ, ಹೆಚ್ಚುವರಿ ಜಾತಿಗಳ ಸೇರ್ಪಡೆ ವಿಚಾರಕ್ಕೆ ಸರ್ಕಾರದಲ್ಲಿ ಗೊಂದಲ ಇನ್ನೂ ಕೂಡ ಮುಂದುವರೆದಿದೆ. ಸ್ಟೇ ವಿತ್ ಮಿ ಮಾರುತಿ, ನಾನು ನಿಮ್ಮ ಹತ್ರ ನಿಮ್ಮ ಹತ್ರ ಬರ್ತೀನಿ. ಸಭೆಯಲ್ಲಿ ಹೆಚ್ಚುವರಿ ಜಾತಿಗಳ ತೆರವಿನ ಬಗ್ಗೆ ಚರ್ಚೆ ಆಗ್ತಾ ಇದೆ. Lambani Christian, Madiga Christian, Madiwala Christian, Banajiga Christian, Banjara Christian, ಅಬ್ಬಬ್ಬಬ್ಬ ಕೇಳಿಸ್ಕೊಳ್ಳಿ ಇಲ್ಲಿ. ಬೆಸ್ತರು ಕ್ರಿಶ್ಚಿಯನ್ ಸೇರಿದಂತೆ ಹಲವು ಜಾತಿಗಳ ಸೇರ್ಪಡೆಗೆ ವಿರೋಧ. ಕ್ರಿಶ್ಚಿಯನ್ ಅಂದ್ರೆ ಕ್ರಿಶ್ಚಿಯನ್ನ, ಈ ಮತಾಂತರ ಆಗಿರ್ತಾರಲ್ಲ ಅವ್ರುಗಳಿಗೆ ಏನ್ ಮಾಡ್ತಾರೆ? ಇವುಗಳ ತೆರವಿಗೆ ಚರ್ಚೆ ಮಾಡ್ತಾ ಇದ್ದಾರೆ. ಹೆಚ್ಚುವರಿ ಜಾತಿಗಳ ಸೇರ್ಪಡೆ ವಿಚಾರಕ್ಕೆ ಸರ್ಕಾರದಲ್ಲಿ ಗೊಂದಲಗಳು ಇದೆ. ಸಭೆಯಲ್ಲಿ ಹೆಚ್ಚುವರಿ ಜಾತಿಗಳ ತೆರವಿನ ಬಗ್ಗೆ ಚರ್ಚೆಗಳು ಆಗ್ತಾ ಇದೆ. ಆಮೇಲೆ ಈ ಫೆಸಿಲಿಟೀಸ್ ಅಂತ ಬಂದಾಗ ಆ ಮತಾಂತರ ಆಗಿರೋರ್ಗೂ ಅದೇ ಸಿಗತ್ತಾ ಮೀಸಲಾತಿ?
ಮತ್ತೆ ಸಂಪರ್ಕಕ್ಕೆ ನನ್ನ ಕಲೀಗ ಆ ಮಾರುತಿ ಸಿಕ್ಕಿದ್ದಾರೆ. ಮಾರುತಿ, ಎಸ್, ಇಷ್ಟೊತ್ತು ನಾವು ಲಿಂಗಾಯತರ ಬಗ್ಗೆ ಮಾತಾಡ್ತಾ ಇದ್ವಿ. ಇನ್ನು ಈ ಮತಾಂತರ ಆಗಿರೋ ಲಿಂಗ ಸಾರಿ ಕ್ರಿಶ್ಚಿಯನ್ ಬಗ್ಗೆ ಮಾತಾಡೋದಾದ್ರೆ ಈ ಮೀಸಲಾತಿ ಮತಾಂತರ ಆಗಿರೋರ್ಗೂ ಕೂಡ ಹಂಗೆ ಸಿಗುತ್ತಾ ಅಥವಾ ಅದ್ರಲ್ಲಿ ಏನಾದ್ರೂ ಚೇಂಜಸ್ ಆಗುತ್ತಾ? ಈಗ ಅವ್ರು ಏನಂತ ಬರೆಸ್ಬೇಕು? ಲಿಂಗಾಯತರಿಂದ ಕನ್ವರ್ಟ್ ಆಗಿದ್ದಾರೆ ಅಂತನಾ, ಗೌಡ್ರಿಂದ ಕನ್ವರ್ಟ್ ಆಗಿದ್ದಾರೆ ಅಂತನಾ, ಅಥವಾ ಪರಿಶಿಷ್ಟ ಜಾತಿಯಿಂದ ಕ್ರಿಶ್ಚಿಯನಿಗೆ ಕನ್ವರ್ಟ್ ಆಗಿದ್ದಾರೆ ಅಂತನಾ? ಏನಂತ ಬರೆಸ್ಬೇಕು ಅವ್ರ ಜಾತಿ ಕಾಲಮ್ನಲ್ಲಿ?
ಇಲ್ಲ, ಈಗ ಅವರು ಅಧಿಕೃತವಾಗಿ ಕ್ರಿಶ್ಚಿಯನ್ ಧರ್ಮವನ್ನ ಕನ್ವರ್ಟ್ ಆಗಿದ್ದೆ ಆಗಿದ್ರೆ ಅಂದ್ರೆ ಆ ಕೇವಲ ಆ ಹೆಸರಿಗಷ್ಟೇ ಮತಾಂತರ ಆಗಿರುವಂತವ್ರಿಗೆ ಅದು ಅನ್ವಯ ಆಗೋದಿಲ್ಲ. ಅಧಿಕೃತವಾಗಿ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ತಮ್ಮ ಧರ್ಮವನ್ನ ನಾನು ಮಾರ್ಪಾಡು ಮಾಡ್ಕೊಂಡಿದ್ದೇನೆ ಅನ್ನುವಂಥದ್ದನ್ನ ದಾಖಲೆಗಳನ್ನ ಕೊಟ್ಟು ಕ್ರಿಶ್ಚಿಯನ್ ಧರ್ಮಕ್ಕೋ ಮತ್ಯಾವುದೋ ಧರ್ಮಕ್ಕೋ ಕನ್ವರ್ಟ್ ಆಗಿದ್ರೆ ಆಗ ಆ ಧರ್ಮದ ಕಾಲಂ ಅಡಿಯಲ್ಲಿ ಅದನ್ನ ಮೆನ್ಷನ್ ಮಾಡ್ಬೇಕಾಗುತ್ತೆ. ಹೊಸದಾಗಿ ತಾನು ಪ್ರವೇಶ ಮಾಡಿರುವಂತಹ ಧರ್ಮದ ಹೆಸರನ್ನ ಆ ಮೆನ್ಷನ್ ಮಾಡ್ಬೇಕಾಗುತ್ತೆ. ಆದ್ರೆ ಇಡೀ ರಾಜ್ಯಾದ್ಯಂತ ಇರುವಂತಹ ಸಮಸ್ಯೆ ಏನಂತ ಹೇಳಿದ್ರೆ, ಇವತ್ತಿಗೂ ಕೂಡ ಬಹಳಷ್ಟು ಕಡೆ ಬರ ಬರ್ ಬರೆಸ್ತಾ ಇರುವಂತದ್ದು ಬಹಳಷ್ಟು ಸರ್ಟಿಫಿಕೇಟ್ಗಳು, ಇನ್ಕಮ್ ಸರ್ಟಿಫಿಕೇಟ್ ಮತ್ತೊಂದು ಮಗದೊಂದು ತಗೊಂಡಾಗ ಕನ್ವರ್ಟೆಡ್ ಆಗಿರುವಂತವ್ರು, ಮತಾಂತರ ಆಗಿರುವಂತವ್ರು ಇವತ್ತಿಗೂ ಕೂಡ ಅವರ ಸರ್ಟಿಫಿಕೇಟ್ಗಳಲ್ಲಿ ಯಾವ ರೀತಿಯಾಗಿ ಬರ್ತಿದೆ ಅಂತ ಹೇಳಿದ್ರೆ, ನೀವು ಇಷ್ಟೊತ್ತು ಏನ್ ಹೇಳಿದ್ರಿ ಅಂದ್ರೆ Christian Kuruba, Christian Vokkaliga, Christian Lingayat, Christian Agasa, Christian ಆ ಮಡಿವಾಳ, ಆ ಕ್ರಿಶ್ಚಿಯನ್ ಆ ಕಮ್ಮಾರ, ಈ ರೀತಿಯಾದಂತಹ ಆ ಸರ್ಟಿಫಿಕೇಟ್ಗಳನ್ನ ತಗೊಂಡಿದ್ದಾರೆ. ಹೀಗಾಗಿ ಹಿಂದುಳಿದ ವರ್ಗಗಳ ಆಯೋಗವು ಕಾಲಮ್ಗಳನ್ನ ಮಾಡುವಂತ ಒಂದು ಸಂದರ್ಭದಲ್ಲಿ ಈಗ ಅಧಿಕೃತವಾಗಿ ಅವರು ತೆಗೆದುಕೊಂಡಂತಹ ಸರ್ಟಿಫಿಕೇಟ್ಗಳ ಆಧರಿಸಿಯೇ ಮಾಡ್ಬೇಕಾ ಬೇಡವಾ ಅನ್ನುವಂತಹ ಒಂದು ಗೊಂದಲ ಇತ್ತು. ಈ ಹಿನ್ನೆಲೆಯಲ್ಲಿ ಅಬ್ಜೆಕ್ಷನ್ಗೂ ಕೂಡ ಯಾರಿಗೆ ಆಕ್ಷೇಪ ಇದೆಯೋ ಅವರು ಸಲ್ಲಿಕೆ ಮಾಡೋದಕ್ಕೆ ಅವಕಾಶಗಳನ್ನು ಕೂಡ ಕೊಟ್ಟಿತ್ತು. ಆ ಹಿನ್ನೆಲೆಯಲ್ಲೇ ಆಗ ಬಂದಂತಹ ಹಲವು ಆಕ್ಷೇಪಗಳ ಹಿನ್ನೆಲೆಯಲ್ಲೇ ಎಷ್ಟು ಹೆಚ್ಚು ಹೆಚ್ಚು ಆ ಕಲಮುಗಳನ್ನ ಸೇರುವಂತ, ಅಂದ್ರೆ ಹೆಚ್ಚು ಹೆಚ್ಚು ಅಂಶಗಳನ್ನ ಸೇರಿಸುವಂತ ಒಂದು ಕೆಲಸ ಮಾಡಿದ್ರು. ಆದ್ರೆ ಯಾವಾಗ ಹೆಚ್ಚು ಅಂಶಗಳನ್ನ ಸೇರಿಸುವಂತ ಒಂದು ಕೆಲಸ ಆಯ್ತು, ಈಗ ಬಹಳಷ್ಟು ಪ್ರಶ್ನೆಗಳು ಜಾಸ್ತಿ ಆಗಿರೋದ್ರಿಂದ ಗೊಂದಲವೂ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಆಗಿದೆ. ಕಾಂತರಾಜ್ ಅವರು ಸರ್ವೆ ಮಾಡಿದಾಗ ಲಿಂಗಾಯತ, ವೀರಶೈವ ಲಿಂಗಾಯತ ಸಮುದಾಯದ ಹಲವು ಜಾತಿಗಳಿದ್ದದ್ದು ಕೇವಲ ತೊಂಬತ್ತೈದು ಜಾತಿಗಳಿದ್ವು.
ಓಕೆ
ಇವತ್ತು ಅದಕ್ಕೆ ಅಧಿಕೃತವಾಗಿ ನೂರ ಮೂವತ್ತೈದು ಜಾತಿಗಳಾಗಿದ್ವು. ಅಂದ್ರೆ ಇದು ಇನ್ನೂ ಕೂಡ ಸಂಕಷ್ಟಕ್ಕೆ ಹೆಚ್ಚು ಆಗ್ತಿರೋದ್ರಿಂದ ಇದು ಈ ಸಂಕಷ್ಟಗಳನ್ನ ಬಗೆಹರಿಸದೆ ಹೋದ್ರೆ ಸರ್ವೆ ಸರಿಯಾಗಿ ಆಗೋದಿಲ್ಲ ಅನ್ನುವಂತ ಒಂದು ಅಭಿಪ್ರಾಯಗಳು ಕೂಡ ವ್ಯಕ್ತವಾಗಿರುವಂತದ್ದು. ಹೀಗಾಗಿ ಕ್ರಿಶ್ಚಿಯನ್ ಆಗಿ ಯಾರು ಕಮ್ನಿ ಕನ್ವರ್ಟ್ ಆಗಿದ್ದು, ಅದು ಒಕ್ಕಲಿಗರಾಗಿರ್ಲಿ, ಕುರುಬರಾಗಿರ್ಲಿ, ಲಿಂಗಾಯತರಾಗಿರ್ಲಿ, ಮತ್ತೊಬ್ರು ಮಗದೊಬ್ರು, ಅವರು ಯಾವ ಧರ್ಮದ ಹೆಸರನ್ನ ಬರ್ಸ್ಬೇಕು ಅನ್ನುವಂತಹದ್ದು ಕೂಡ ಬಹಳಷ್ಟು ಗೊಂದಲ ಇದೆ. ಆ ಗೊಂದಲಕ್ಕೆ ಒಂದು ಕ್ಲಾರಿಟಿ ಕೊಡ್ಬೇಕು ಅನ್ನುವಂತ ಒಂದು ಕಾರಣಕ್ಕೋಸ್ಕರವೇ ಈಗ ಸಭೆ ಮಾಡ್ತಾ ಇರುವಂತದ್ದು ಇದೆ.
ಓಕೆ ಧನ್ಯವಾದ ಮಾರುತಿ ಡೀಟೇಲ್ಸ್ಗೆ. ಈಗ ಲಿಂಗಾಯತರಲ್ಲೂ ಕೂಡ ಕೆಲವೊಂದು ಗೊಂದಲ ಇದೆ, ಈ ಕನ್ವರ್ಟ್ ಆಗಿರೋ ಕ್ರಿಶ್ಚಿಯನ್ಸ್ ಅಲ್ಲಿ ಒಂದು ಗೊಂದಲಗಳಿದ್ದಾವೆ. ಇವೆಲ್ಲವೂ ಬಗೆಹರಿಯದೆ ನೀವು ಏಕ್ದಮ್ ಇಪ್ಪತ್ತೆಂಟನೇ ತಾರೀಕೇ ಗಣತಿ ಆಗ್ಬೇಕು ಅಂದ್ರೆ ಕಷ್ಟ ಆಗುತ್ತೆ, ವೇಸ್ಟ್ ಆಗುತ್ತೆ, ದಯವಿಟ್ಟು ಪೋಸ್ಟ್ಪೋನ್ ಮಾಡಿ ಅಂತ ಸಿದ್ದರಾಮಯ್ಯ ಅವರಿಗೆ ಸಲಹೆ ಕೊಡ್ತಾ ಇದ್ದಾರಂತೆ. ಮತ್ತಷ್ಟು ಅಪ್ಡೇಟ್ಸ್ ನೋಡ್ತಾ ಹೋಗೋಣ ಬ್ರೇಕ್ ಆದ್ಮೇಲೆ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
Sir, ಇದು ದೇವಿಕಾ ಕೇಸ್ ರಿಪೋರ್ಟ್ಸು. ಆಕೆ ಸಾಯಕ್ಕೆ ಮುಂಚೆ ನಾಲ್ಕೈದು ಜನರಿಂದ ರೇಪ್ ಆಗಿದೆ ಅಂತ ರಿಪೋರ್ಟ್ ಹೇಳ್ತಿದೆ ಸರ್.
ಈಗೇನು ಹೇಳ್ತೀರಾ?
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಲಿಂಗಾಯತರಲ್ಲೇ ಶುರುವಾಗಿದ್ದೇಕೆ ಧರ್ಮ ದಂಗಲ್? ಲಿಂಗಾಯತರು ಹಿಂದೂಗಳೇ ಅಲ್ವಾ? ಪ್ರತ್ಯೇಕ ಧರ್ಮನ? ಗಣತಿಗೂ ಮುನ್ನವೇ ಲಿಂಗಾಯತರಲ್ಲಿ ಹಿಂದೂ ಗುದ್ದಾಟ ಏಕೆ? ಧರ್ಮ, ಜಾತಿ, ಇತರೆ ಗಣತಿ ಗೊಂದಲಕ್ಕೆ ತೆರೆ ಯಾವಾಗ? ಲಿಂಗಾಯತ ಲಡಾಯಿ ವೀಕ್ಷಿಸಿ ರಾ ಡಿಬೇಟ್ ರಾತ್ರಿ ಎಂಟು ಗಂಟೆಗೆ.
ನೀನು ಚಪ್ಪರ್, ನೀನು ಭಿಕಾರಿ. ಬಿಗ್ ಬಾಸ್ ರಂಜಿತ್ ಮನೆ ರಣರಂಗ. ಅತ್ತ ಅಕ್ಕ ಇತ್ತ ಹೆಂಡತಿ, ರಂಜಿತ್ ಪರದಾಟ ಏನು?
ದ್ರಾಕ್ಷಿ ಗೋಡಂಬಿ ಮಾನ ಮರ್ಯಾದೆ ಇಲ್ಲದೆ ತಿಂತಾ ಇದೆಯಲ್ಲ. ಹೌದು.
ಹೊಡೆದಾಟ ಪರದಾಟ, ಹೆಣ್ಮಕ್ಳ ಫುಲ್ ಫೈಟು.
ನಿನಗೆ.
ಸೊಸೆ ನಾದಿನಿ ಗಲಾಟೆ ಸಂಸಾರ. ವೀಕ್ಷಿಸಿ ಇದೆಲ್ಲ ಬೇಕಿತ್ತ ರಾತ್ರಿ ಹತ್ತು ಮೂವತ್ತಕ್ಕೆ.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
ಅದು ಫ್ಲವರ್ ಪಾಟ್ ಅಮ್ಮ, ಬಾಂಬ್ ಅಲ್ಲ. ನಮ್ ಸೇಫ್ಟಿಯಲ್ಲಿ ನಾವ್ ಇರ್ಬೇಕಲ್ವಾ ಆಂಟಿ?
ಎಲ್ಲದಕ್ಕೂ ಸೇಫ್ಟಿ ಸೇಫ್ಟಿ ಅಂತಿದ್ದವರು ಚಿಟ್ ಫಂಡ್ ಅಂತ ದೊಡ್ಡ ರಿಸ್ಕ್ಗೆ ಕೈ ಹಾಕ್ಬಿಟ್ಟಿದ್ದೀರಾ. Kodachadri chits government approved company.
Kodachadri chits ಖುಷಿನೇ ಇಲ್ಲ.
ರಿಸ್ಕೇ ಇಲ್ಲ,
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Welcome back. ಈ ಪಾಕಿಸ್ತಾನದ ಮೇಲೆ ಇಷ್ಟೊಂದು ಪ್ರೀತಿನ ನೆಲಮಂಗಲದ ಬಿಜೆಪಿ ಅಧ್ಯಕ್ಷ ಜಗದೀಶ್ಗೆ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ. ಯಾಕೆ ಈ ಪ್ರಶ್ನೆ, ಪಾಕಿಸ್ತಾನ ಯಾಕೆ ಬಂದು ಅಂತ ಹೇಳ್ತೀನಿ ಕೇಳಿ. ಎಣ್ಣೆ ಹಂಚಿ ಉಚ್ಚಾಟನೆ ಆಗಿದ್ರೂ ಕೂಡ ಈ ಜಗದೀಶ್ ಚೌಧರಿ ಇನ್ನೂ ಕೂಡ ಅಂದ್ರೆ ಜಗದೀಶ್ ಅವರು ಬುದ್ಧಿ ಕಲ್ತಂಗ್ ಕಾಣಿಸ್ತಾ ಇಲ್ಲ. ಮಾಗಡಿ ತಾಲೂಕಿಗೆ ಸೇರಿದ್ದ ಸೋಲೂರು ಈಗ ನೆಲಮಂಗಲಕ್ಕೆ ಸೇರ್ಪಡೆ ಆಗ್ತಾ ಇರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೆಲಮಂಗಲಕ್ಕೆ ಸೋಲೂರು ಸೇರಿದ್ರಿಂದ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮ ಪಡ್ತಾ ಇದ್ರು. ಸೋಲೂರು ಇಷ್ಟು ದಿನ ಪಾಕಿಸ್ತಾನದಲ್ಲಿತ್ತ ಅಂತ ಉದಾಹರಣೆಗೆ ಎಳ್ಕೊಂಡಿದ್ದಾರೆ ಜಗದೀಶ್ ಚೌಧರಿ. ಇದನ್ನ ಮಾಗಡಿಯಲ್ಲಿದ್ದ ಸೋಲೂರನ್ನ ಪಾಕಿಸ್ತಾನಕ್ಕೆ ಹೋಲಿಸಿದ್ದಾರೆ. ನೋಡಿ, ಸೋಲೂರು ಇಷ್ಟು ದಿನ ಏನ್ ಪಾಕಿಸ್ತಾನದಲ್ಲಿತ್ತ ಅಂತ ನಾಲ್ಗೆ ಹರಿಬಿಟ್ಟಿದ್ದಾರೆ. ಮಾಗಡಿಯಲ್ಲಿದ್ದ ಸೋಲೂರನ್ನ ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡಿದ್ದಾರೆ ಈ ಬಿಜೆಪಿಯ ಜಗದೀಶ್. ಇವ್ರು ಯಾವಾಗ್ಲೂ ಇಂಥದ್ದೇ ಹೇಳಿಕೆಗಳು, ಈ ವಿವಾದದಿಂದಲೇ ಕುಖ್ಯಾತಿ ಆಗ್ತಾ ಇದ್ರು. ಇದೀಗ ಮತ್ತೊಂದು ವಿವಾದವನ್ನ ಮೈಮೇಲೆ ಎಳ್ಕೊಂಡಿದ್ದಾರೆ. ಪಾಕಿಸ್ತಾನದ ಗಡಿಯಿಂದ ಸೋಲೂರನ್ನ ತಂದಿರುವ ರೀತಿ ಸಂಭ್ರಮ ಪಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂತ ವ್ಯಂಗ್ಯ ಮಾಡಕ್ ಹೋಗಿದ್ದಾರೆ. ಕಾಂಗ್ರೆಸ್ನವ್ರನ್ನ ಕಾಲೆಳೆಯಕ್ ಹೋಗಿ ಈ ಮನುಷ್ಯನೇ ಮೈ ಮೇಲೆ ಇದೀಗ ಕೆಸರು ಎರಚ್ಕೊಂಡಿದ್ದಾರೆ. ಸೋಲೂರನ್ನ ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡಿದ್ದಾರೆ ಬಿಜೆಪಿಯ ಜಗದೀಶ್ ಚೌಧರಿ. ಕಾಂಗ್ರೆಸ್ ಕಾರ್ಯಕರ್ತರನ್ನ ರೋಲ್ ಕಾಲ್ ಗಿರಾಕಿ ಅಂತ ಕರೆದಿದ್ದಾರೆ ಜಗದೀಶ್ ಚೌಧರಿ. ಆ ಇವ್ರನ್ನ ಪ್ರಶ್ನೆ ಮಾಡಿದ ಪತ್ರಕರ್ತನ ಮೇಲೂ ಕೂಡ ಹಲ್ಲೆಗೆ ಪ್ರಯತ್ನ ಪಟ್ಟಿದ್ದಾರೆ. ಪತ್ರಕರ್ತನ ಮೇಲೆ ಜಗದೀಶ್, ಬಿಜೆಪಿಯ ಜಗದೀಶ್ ಅಂಡ್ ಗ್ಯಾಂಗ್ ಹಲ್ಲೆ ನಡೆಸಿದ್ಯಂತೆ. ಜಗದೀಶ್ ಚೌಧರಿ ಅಂಡ್ ಗ್ಯಾಂಗ್ ಮೇಲೆ ಎಫ್ I R ಕೂಡ ದಾಖಲಾಗಿದೆ. ಏನೋ ಅದೊಂದ್ ರೀತಿ ದೀಪ ಕೊನೆ ಟೈಮ್ನಲ್ಲಿ ವಿಪರೀತವಾಗಿ ಉರಿಯುತ್ತಂತಲ್ಲ ಆರ್ಬೇಕಾದ್ರೆ ಹಂಗ ಆಡ್ತಾ ಇದಾರೆ ಇವರು. ಹೋಗಿ ಬಂದು ಹೋಗಿ ಬಂದು ವಿವಾದಗಳನ್ನು ಮೈ ಮೇಲೆ ಎಳ್ಕೊಳಕ್ಕೆ ಈ ಮನುಷ್ಯ ಪ್ರಯತ್ನ ಪಟ್ಟಂಗ್ ಕಾಣಿಸ್ತಾ ಇದೆ. ಈಗ ಓಕೆ, ಸೋಲೂರು ಎಲ್ಲಿಗ್ ಸೇರಿದ್ದು ಅನ್ನೋದಕ್ಕೆ ಬೇರೆ ಉದಾಹರಣೆ ಕೊಡಕ್ಕೆ ಬೇಕಾದಷ್ಟಿದಾವೆ. ಕಾಂಗ್ರೆಸ್ನ ವಿಪರೀತವಾಗಿ ವಿಜೃಂಭಿಸ್ತಾ ಇದ್ದೀರಿ, ಅದ್ರ ಅಗತ್ಯ ಇಲ್ಲ, ಅಥವಾ ಬೇರೆ ಉದಾಹರಣೆಗಳನ್ನ ಕೊಡಿ. ಅದನ್ನ ಬಿಟ್ಟು ಪಾಕಿಸ್ತಾನದಲ್ಲಿದ್ಯಾ, ಯಾಕ್ರಿ ಪಾಕಿಸ್ತಾನದ ಪ್ರೇಮ ನಿಮ್ಗೆ? ಸರಿ, ಹಾಗಾದ್ರೀಗ ಏನ್ ಮಾತಾಡಿದ್ರಪ್ಪ ಈ ಜಗದೀಶು, ಒಂದ್ಸಲ ನೋಡ್ಕೊಂಡ್ ಬರೋಣ.
ಏನ್ ನಿನ್ನೆ ಮೊನ್ನೆಯಿಂದ ಬೇಡ ನಮ್ಮ ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತರು ಆಮೇಲೆ ರೋಲ್ ಕಾಲ್ ಕೆಲ ರೋಲ್ ಕಾಲ್ಗಳು ಕೆಲ ಜನವ್ರು ಏನೇನೋ ಪಾಪ ಮಾತಾಡ್ತಾ ಇದ್ರು, ಮಾತಾಡ್ಲಿ, ನನಗೇನು ಬೇಜಾರಿಲ್ಲ. ನಾನು ಒಂದನ್ನು ಹೇಳಲಿಕ್ಕೆ ಬಯಸ್ತೀನಿ, ಇದನ್ನ ಏನು ಪಾಕಿಸ್ತಾನದಲ್ಲ ಗಡಿ ಬಾರ್ಲಿರ್ತಕ್ಕಂಥ ಗೆತ್ಕೊಂಬಂದಿ ಸೋಲೂರ್ನ ನೆಲಮಂಗಲ ಸೇರಿಸಿಲ್ಲ ಶಾಸಕರು. ಇದನ್ನ ಏನು ಪಾಕಿಸ್ತಾನದಲ್ಲ ಗಡಿ ಬಾರ್ಲಿರ್ತಕ್ಕಂಥ ಗೆತ್ಕೊಂಬಂದಿ ಸೋಲೂರ್ನ ನೆಲಮಂಗಲ ಸೇರಿಸಿಲ್ಲ ಶಾಸಕರು. ಇದನ್ನ ಏನು ಪಾಕಿಸ್ತಾನದಲ್ಲ ಗಡಿ ಬಾರ್ಲಿರ್ತಕ್ಕಂಥ ಗೆತ್ಕೊಂಬಂದಿ ಸೋಲೂರ್ನ ನೆಲಮಂಗಲ ಸೇರಿಸಿಲ್ಲ ಶಾಸಕರು. ಏನ್ ನಿನ್ನೆ ಮೊನ್ನೆಯಿಂದ ಬೇಡ ನಮ್ಮ ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತರು ಆಮೇಲೆ ರೋಲ್ ಕಾಲ್ ಕೆಲ ರೋಲ್ ಕಾಲ್ಗಳು ಕೆಲ ಜನವ್ರು ಏನೇನೋ ಪಾಪ ಮಾತಾಡ್ತಾ ಇದ್ರು, ಮಾತಾಡ್ಲಿ, ನನಗೇನು ಬೇಜಾರಿಲ್ಲ. ನಾನು ಒಂದನ್ನು ಹೇಳಲಿಕ್ಕೆ ಬಯಸ್ತೀನಿ, ಇದನ್ನ ಏನು ಪಾಕಿಸ್ತಾನದಲ್ಲ ಗಡಿ ಬಾರ್ಲಿರ್ತಕ್ಕಂಥ ಗೆತ್ಕೊಂಬಂದಿ ಸೋಲೂರ್ನ ನೆಲಮಂಗಲ ಸೇರಿಸಿಲ್ಲ ಶಾಸಕರು. ಇದನ್ನ ಏನು ಪಾಕಿಸ್ತಾನದಲ್ಲ ಗಡಿ ಬಾರ್ಲಿರ್ತಕ್ಕಂಥ ಗೆತ್ಕೊಂಬಂದಿ ಸೋಲೂರ್ನ ನೆಲಮಂಗಲ ಸೇರಿಸಿಲ್ಲ ಶಾಸಕರು. ಇದನ್ನ ಏನು ಪಾಕಿಸ್ತಾನದಲ್ಲ ಗಡಿ ಬಾರ್ಲಿರ್ತಕ್ಕಂಥ ಗೆತ್ಕೊಂಬಂದಿ ಸೋಲೂರ್ನ ನೆಲಮಂಗಲ ಸೇರಿಸಿಲ್ಲ ಶಾಸಕರು. ಏನ್ ನಿನ್ನೆ ಮೊನ್ನೆಯಿಂದ ಬೇಡ.
ಇನ್ನು ನಿನ್ನೆ ನಿಮ್ಮ ಗ್ಯಾರಂಟಿ ನ್ಯೂಸ್ ನಲ್ಲಿ ಎಸ್ ಬಿ I bank ನಲ್ಲಿ ಆಗಿರುವ ರಾಬ್ರಿ ಬಗ್ಗೆ ಸುದ್ದಿಯನ್ನ ಕೊಟ್ಟಿದ್ವಿ ಅಲ್ವಾ, ಅದರ ಅಪ್ಡೇಟ್ ಏನಾಯ್ತು ಅಂತ ಹೇಳ್ತೀನಿ ಕೇಳಿ. ಕೇವಲ ಹನ್ನೆರಡು ಗಂಟೆಯಲ್ಲಿ ದರೋಡೆಕೋರರ ಭರ್ಜರಿ ಭೇಟಿಯಾಡಿದ್ದಾರೆ ಪೊಲೀಸರು. ದರೋಡೆ ನಡೆದ ಕೇವಲ ಹನ್ನೆರಡು ಗಂಟೆ ಮಾತ್ರ ನಾಲ್ವರು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ವಿಜಯಪುರದ ಎಸ್ ಪಿ ಲಕ್ಷ್ಮಣ್ ನಿಂಬರಗಿಯ ನೇತೃತ್ವದಲ್ಲಿ ಟೀಮ್ ಅದ್ಭುತವಾಗಿ ಕಾರ್ಯಾಚರಣೆ ಮಾಡಿದೆ. ರಾಬ್ರಿ ಮಾಡಿ ಎಸ್ಕೇಪ್ ಆಗ್ತಾ ಇದ್ರು ಹುಬ್ಳಿ ಮತ್ತು ಗೋವಾ ಮೂಲದ ಆರೋಪಿಗಳು. ಇವ್ರು ಕದ್ದಿದ್ ಎಷ್ಟು ಗೊತ್ತಾ? ಇಪ್ಪತ್ತು ಕೋಟಿಗೂ ಅಧಿಕ ಬೆಲೆ ಬಾಳುವ ಚಿನ್ನ. ಅದೆಷ್ಟು ಅಂತ ಎಕ್ಸಾಕ್ಟ್ ಆಗಿ ಹೇಳ್ತೀವಿ ಕೇಳಿ. ನಲವತ್ತೈದು ಕೆಜಿ ಚಿನ್ನ ಹಾಗೂ ಹಣ ಎಲ್ಲವನ್ನ ಈಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬ್ಯಾಂಕ್ ನಲ್ಲಿ ಇಪ್ಪತ್ತೊಂದು ಕೋಟಿ ಮೌಲ್ಯದ ಚಿನ್ನಾಭರಣ, ಆ ಜೊತೆಗೆ ಹಣ ಇವೆಲ್ಲವನ್ನ ಕದ್ದು ಎಸ್ಕೇಪ್ ಆಗ್ತಾ ಇದ್ರು. ಅತಿ ದೊಡ್ಡ ರಾಬ್ರಿ ಅಂತ ನಾವು ಕೂಡ ನನ್ನ ಗ್ಯಾರಂಟಿ ನ್ಯೂಸ್ ನಲ್ಲಿ ಹೇಳಿದ್ವಿ. ಸೇಮ್ ಈ ಹಾಲಿವುಡ್ ಸಿನಿಮಾಗಳ ರೇಂಜ್ ಅಲ್ಲಿ ಪ್ಲಾನ್ ಮಾಡ್ಬಿಟ್ಟಿದ್ರು. ಅಂಡ್ ಇದು ತಗ್ಲಕಳ್ತಾರೆ ಅಂತಾನು ಗೊತ್ತಿತ್ತು. ಟ್ವೆಂಟಿ ಫೋರ್ ಅವರ್ಸ್ ಆಗಿಲ್ಲ, ಆಲ್ರೆಡಿ ಲಾಕ್ ಆಗಿದ್ದಾರೆ. ಉಳಿದ ಆರೋಪಿಗಳಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಅದಕ್ಕೊಂದು ಪ್ರತ್ಯೇಕ ಟೀಮ್ ಕೂಡ ಮಾಡಿದ್ದಾರೆ. ಬ್ಯಾಂಕ್ ರಾಬರಿಗೆ ಸಿಬ್ಬಂದಿಯ ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಐ ನಾಲ್ಕು ಗಂಟೆ ಮೇಲೆ ಇವ್ರುಗಳು ಬ್ಯಾಂಕ್ ಆಫೀಸರ್ಸ್ಗಳು ಒಬ್ಬೊಬ್ರಿಗೆ ಹೆಂಗ್ ಮಾಡ್ತಾರೆ ಅಂದ್ರೆ, ನೀವು ಲಂಚ್ ಟೈಮಲ್ಲಿ ಹೋಗಿ ತಿರುಗು ನೋಡಲ್ಲ, ನಿಮ್ ಕಡೆ ಜೀವ ಹೋಗ್ತಾರ್ಲಿ ತಿರ್ಗೆ ನೋಡಲ್ಲ. ಅಂತದ್ರಲ್ಲಿ ಅವ್ರು ಯಾರೋ ಆರೂವರೆಗೆ ಬರ್ತಾರಂತಪ್ಪ. ಆರೂವರೆಗೆ ಬಂದು ಅಕೌಂಟ್ ಓಪನ್ ಮಾಡ್ಕೊಡಿ ಅಂದ್ರೆ ಯಾಕೆ ಮಾಡ್ಕೊಡ್ಬೇಕಿತ್ತು? ಅಲ್ಲಿ ಏನು ಸೆಕ್ಯೂರಿಟಿನೂ ಇರ್ಲಿಲ್ವಾ? ಓಕೆ, ಫೈನಲಿ ಚಿನ್ನ ಗಿನ್ನ ಹಣ ಎಲ್ಲ ಕದ್ದು ಎಸ್ಕೇಪ್ ಆಗಿದ್ರು. ಇಪ್ಪತ್ನಾಲ್ಕು ಗಂಟೆ ಆಗ್ತಾ ಇದ್ದಂತೆ ಪೊಲೀಸರು ಲಾಕ್ ಮಾಡಿದ್ದಾರೆ. ಈಗ ಇವ್ರಿಗೆ ಸಪೋರ್ಟ್ ಮಾಡಿದ್ ಯಾರು, ಪ್ಲಾನ್ ಹೆಂಗ್ ಮಾಡಿದ್ರು? ಹೌದು, ಬೇರೆ ರಾಜ್ಯದ ಮೂಲದವ್ರು ಇಲ್ಲಿಗೆ ಬಂದು ಪ್ಲಾನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಲೋಕಲ್ಸ್ ಯಾರಾದ್ರೂ ಸಪೋರ್ಟ್ ಮಾಡಿರ್ಬೇಕು, ಅದ್ಯಾರು ಅಂತ ಪತ್ತೆ ಹಚ್ಬೇಕು. ಪೊಲೀಸರು ಈಗ ಅದಕ್ಕೆ ಮುಂದಾಗ್ತಾ ಇದ್ದಾರೆ. ಆ ಈಗ ಮೇಲ್ನೋಟಕ್ಕೆ ಸಿಬ್ಬಂದಿಗಳ ನಿರ್ಲಕ್ಷ್ಯವೇ ಇದೆಲ್ಲದಕ್ಕೂ ಕಾರಣ ಅಂತ ಇದ್ದಾರೆ. ಅಂಡ್ ಸಿ ಸಿ ಕ್ಯಾಮ್ರಾ ಇರುತ್ತೆ, ಯಾರು ಬಂದ್ರು, ಎಷ್ಟು ಗಂಟೆಗೆ ಬಂದ್ರು, ಎಷ್ಟು ಓಡಾಡ್ತಾ ಇದ್ರು ಬೆಳಗ್ಗೆಯಿಂದ, ಏನೇನ್ ಪ್ಲಾನ್ ಮಾಡಿದ್ರು, ಇವ್ರ ಜೊತೆ ಇನ್ ಎಷ್ಟು ಜನ ಇದ್ರು, ಆ ಗ್ಯಾಂಗ್ ಯಾವ್ದು, ಇವೆಲ್ಲವೂ ಕೂಡ ಇನ್ ಮುಂದಿನ ಕ್ಷಣಗಳಲ್ಲಿ ತನಿಖೆಯಲ್ಲಿ ಗೊತ್ತಾಗುತ್ತಷ್ಟೇ.
ಆಮೇಲೆ ನೋಡಿ, ಇಲ್ಲಿ ನಿರ್ಲಕ್ಷ್ಯ ಹೇಗಾಯ್ತು, ಸೆಕ್ಯೂರಿಟಿ ಇರ್ಲಿಲ್ವಾ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೆ. ಅದಕ್ಕೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ಆ ಬ್ಯಾಂಕ್ ಸಿಬ್ಬಂದಿಗಳು ಅವ್ರ ಕೆಲ್ಸನ ಸೆಕ್ಯೂರಿಟಿಗೆ ಒಪ್ಸಿದ್ದಾರೆ. ಒಂದ್ ಜೆರಾಕ್ಸ್ ಮಾಡ್ಕೊಂಡ್ ಬಾ ಅಂತ ಕಳ್ಸಿದ್ರಂತೆ. ಇವೆಲ್ಲವೂ ನೋಡ್ಕೊಂಡು ಸರಿಯಾದ ಟೈಮಿಗೆ ಕಾದು ಕುಳಿತಿದ್ದ ಆಗಂತಕರು ಬಂದ್ರು, ಗನ್ ಶಾಟ್ ನ ಹಣೆ ಮೇಲೆ ಇಟ್ರು, ಕೀ ಕೊಡಿ ಅಂದ್ರು, ಲಾಕ್ ಓಪನ್ ಮಾಡಿದ್ರು, ಚೀಲಕ್ಕೆಲ್ಲ ತುಂಬ್ಕೊಂಡ್ರು, ನಡೀತಾ ಇದ್ರು. ಸೇಮ್ ಸಿನಿಮಾ ಸ್ಟೈಲ್ ನಲ್ಲಿ ಆಗಿರುವಂತಹ ರಾಬ್ರಿ ಇದು. ಅದೆಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.
Coolie Kalesha at fifty seven super ಸ್ಟಾರ್ಗೆ ಗಿಫ್ಟ್ಗಳ ಸುರಿಮಳೆ. ಮಗಳಿಗಾಗಿ ಶ್ರುತಿ.